ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಕಲ್ಯಾಣ ಕರ್ನಾಟಕದ ಬೀದರ್ ಜಿಲ್ಲೆ ಬಸವಕಲ್ಯಾಣ ಪಟ್ಟಣದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಪತ್ರಿಕಾ ದಿನಾಚರಣೆ ಮಾಡಲಾಯಿತು. ಸಂಘದ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂತಹ ಶಿವಾನಂದ ತಗಡೂರವರು ಆಗಮಿಸಿ ಮಾತನಾಡಿದರು. ಸಂಘದ ಮಾಜಿ ಅಧ್ಯಕ್ಷರು IFWJನ ಅಧ್ಯಕ್ಷರಾಗಿರ್ತಕ್ಕಂತಹ BV Mallikarjuna ಅವರು ಮಾತನಾಡಿ ಸಂಘದ ಕಾರ್ಯಚಟುವಟಿಕೆ ಬಗ್ಗೆ ಮತ್ತು ಶಿವಾನಂದ ತಗಡೂರವರ ಕಾರ್ಯವೈಖರಿ ಬಗ್ಗೆ ಶ್ಲಾಘಿಸಿ ಕೊಂಡಾಡಿದರು. ಬಸವಕಲ್ಯಾಣ ಶಾಸಕ ಶರಣು ಸಲಗರ ಮಾತನಾಡಿ ಸಂಘದ ಚಟುವಟಿಕೆ ಮತ್ತು ಶಾಸಕರ ಕಾರ್ಯಚಟುವಟಿಕೆ ಬಗ್ಗೆ ತಿಳಿಸಿದ ಅವರು, ತಮ್ಮ ಸಂಪೂರ್ಣ ಬೆಂಬಲವಿದೆ ಸಂಘಕ್ಕೆ, ಸತ್ಯವನ್ನು ಬರೆಯಿರಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿದರು. ಹೆದರದೆ ಇರಲು ಹೇಳಿದರು. ಬನ್ನಿ ಕೇಳೋಣ ಪತ್ರಿಕಾ ದಿನಾಚರಣೆ ಬಸವ ಕಲ್ಯಾಣ.
ಜಿಲ್ಲೆಯಲ್ಲಿದ್ದಂಥ ಸಂದರ್ಭದಲ್ಲಿ ಇಡೀ ಸರ್ಕಾರವನ್ನು ನಡುಗಿಸುವ ರೀತಿಯಲ್ಲಿ ವರದಿಯನ್ನು ಮಾಡುವಂಥವ್ರು. ಈಗ ಅವರಿಗೆ ಕುಮಾರಸ್ವಾಮಿ ಪ್ರಶಸ್ತಿ ಬಂದಿದೆ. ನೀವೆಲ್ಲರೂ ಜೋರು ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆ ದಯಮಾಡಿ. ಅವರು ಇಲ್ಲಿ ನಿಮ್ಮ ಜಿಲ್ಲೆಗೆ ಬಂದಿದ್ದಾರೆ, ಇಲ್ಲೂ ಕೂಡ ಕ್ರಿಯಾಶೀಲವಾಗಿ ಕೆಲಸ ಮಾಡಲಿ, ಅದು ಬೇರೆಯವರಿಗೂ ಪ್ರೇರಣೆ ಆಗಲಿ.
ವೇದಿಕೆಯ ಮುಂಭಾಗದಲ್ಲಿ ಬಂದಿರತಕ್ಕಂಥ ಎಲ್ಲ ಮಾನ್ಯರೇ, ಇವತ್ತು ಪತ್ರಿಕಾ ದಿನಾಚರಣೆ ಅಂದರೆ ನನ್ನ ದೃಷ್ಟಿಯಲ್ಲಿ ಒಂದೇ ಒಂದು ಮಾತನ್ನು ಹೇಳ್ತೀನಿ. ಏನು ಅಂದರೆ, ಕಳೆದ ವರ್ಷ ಕೂಡ ಪತ್ರಿಕಾ ದಿನಾಚರಣೆಯನ್ನು ಮಾಡಿದ್ದೇವೆ, ಮತ್ತೆ ಇವತ್ತು ಮಾಡ್ತಾ ಇದ್ದೇವೆ. ಅಲ್ಲಿಂದ ಇಲ್ಲಿವರೆಗೆ ನಾವು ಮಾಡಿರ್ತಕ್ಕಂಥ ಕೆಲಸದಲ್ಲಿ ಆತ್ಮಾವಲೋಕನ ಮಾಡಿಕೊಂಡು ಆ ತಪ್ಪುಗಳನ್ನು ಒಪ್ಪುಗಳನ್ನು ಬದಲಾಯಿಸಿಕೊಂಡು ತಿದ್ದುಕೊಳ್ಳೋದೇ ಪತ್ರಿಕಾ ಧರ್ಮ ಮತ್ತು ಪತ್ರಿಕಾ ದಿನಾಚರಣೆ ಮೂಲ ಉದ್ದೇಶ ಅಂತ ನಾನು ಅಂದ್ಕೊಳ್ತೇನೆ. ಯಾಕೆಂದರೆ ನಾವೆಲ್ಲರೂ ಸಚ್ಚಾರಿತ್ರ್ಯವಂತರು ಅಂತ ಹೇಳ್ಕೊಂಡು ಏನು ಹೇಳ್ತೀವಿ, ಅದೆಲ್ಲ ನಾವು ತಪ್ಪು ಮಾಡ್ತೇವೆ. ಆ ತಪ್ಪುಗಳನ್ನು ನಮ್ಮಟ್ಟಿಗೆ ನಾವೇ ಆತ್ಮಾವಲೋಕನ ಮಾಡಿಕೊಂಡಾಗ ಮಾತ್ರ ನಾವು ನಿಜವಾದ ನೈಜ ಪತ್ರಕರ್ತರಾಗ್ತೇವೆ. ಅದರಲ್ಲೂ ಬಸವ ಕಲ್ಯಾಣ ಬಸವಣ್ಣನವರ ಕರ್ಮಭೂಮಿ. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಇರ್ತಕ್ಕಂಥ ಅನೇಕ ವಿದ್ವಾಂಸರನ್ನ ಕರೆಸಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತಕ್ಕಂಥ ಕೆಲಸವನ್ನು ಬಸವಣ್ಣನವರು ಮಾಡ್ತಾ ಇದ್ರು. ಅಂಥ ಕರ್ಮ ಭೂಮಿಯಲ್ಲಿ ನಿಂತ್ಕೊಂಡು ಇವತ್ತು ನಾವು ಮಾತಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ಇಲ್ಲಿಯೂ ಕೂಡ ನಿಷ್ಪಕ್ಷಪಾತವಾದ ಹಾಗೂ ಪ್ರಾಮಾಣಿಕವಾದ ಕೆಲಸವನ್ನು ಮಾಡಲು ಪತ್ರಕರ್ತರು ಮುಂದಾಗಬೇಕು, ಮುಂದಾಗ್ತಾರೆ. ಇಲ್ಲಿವರೆಗೆ ಮಾಡಿಲ್ಲ ಅಂತಲ್ಲ, ಮುಂದೆಯೂ ಕೂಡ ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದಾಗಲಿ ಅಂತೇಳಿ ಆಶಿಸ್ತಾ, ಅನಿರೀಕ್ಷಿತವಾಗಿ ನಾನು ಅತಿಥಿಯಾಗಿ ಬಂದಿದ್ದೇನೆ. ನಾನು ಬಂದಿದ್ದು ಬೇರೆ ಕೆಲಸಕ್ಕೆ, ಆದರೆ ಅನಿವಾರ್ಯವಾಗಿ ನನ್ನನ್ನು ಬಂದು ವೇದಿಕೆಯಲ್ಲಿ ಕುಂಡ್ರಿಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಈ ತಾಲೂಕಿನ ಪತ್ರಕರ್ತರಿಗೆ ಹಾಗೂ ಜಿಲ್ಲೆಯ ಪತ್ರಕರ್ತರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಬಸವ ಕಲ್ಯಾಣದ ವತಿಯಿಂದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ. ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದಂತಹ ರಾಜ್ಯದ ಅಧ್ಯಕ್ಷರು ಆದಂತಹ, ಹಿರಿಯರು ಆದಂತಹ ನಾವು ಕೂಡ ಸ್ವಲ್ಪ ಏನೋ ಮೈಕಿಂದ ಅಸ್ತವ್ಯಸ್ತ ಇತ್ತು, ಚೆನ್ನಾಗಿ ಅವ್ರ ಮಾತು ಕೇಳಕ್ ಆಗಿಲ್ಲ ಅಂತ ಹೇಳಿ ನಮ್ಗೆ ಸ್ವಲ್ಪ ಬೇಜಾರಾಯಿತು. ಅಧ್ಯಕ್ಷರ ಒಂದು ಮನವಿ ಏನಪ್ಪಾ ಅಂದ್ರೆ, ಬಸವಕಲ್ಯಾಣದಲ್ಲಿ ಪತ್ರಿಕಾ ಭವನ ಆಗ್ಬೇಕಂತ ಹೇಳಿ ಅವ್ರ ಬೇಡಿಕೆ ಇತ್ತು. ಸರ್, ಆದಷ್ಟು ಬೇಗನೆ ಬಸವ ಕಲ್ಯಾಣದ ಪತ್ರಕರ್ತ ಸ್ನೇಹಿತರಿಗೆ ಪತ್ರಿಕಾ ಭವನದ ವ್ಯವಸ್ಥೆಯನ್ನು ಮಾಡಿಕೊಡ್ತಕ್ಕಂಥ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೇನೆ. ಆಮೇಲೆ ತಾವೇನು ಪತ್ರ ಕಾರ್ಯನಿರತ ಕ್ಷೇಮಾಭಿವೃದ್ಧಿ ನಿಧಿಗೆ 2 ಲಕ್ಷ ರೂಪಾಯಿ ಏನು ಕೊಡ್ಬೇಕಂತ ಹೇಳಿದ್ರಿ, ಅದು ಯಾವಾಗ ಬಂದ್ರೆ ಅವ್ರು ಕೇಳ್ತಾರೆ ಮಾರ್ತಾಂಡ್ ಜೋಶಿ ಅವ್ರು ಅವಾಗ ನಾನು ಕೊಟ್ಟು ಬಿಡ್ತೀನಿ, ನಾಳೆ ಬಂದ್ರೆ ನಾಳೆನೇ ನಾನು ಕೊಡ್ತೀನಿ. ಬಹಳಷ್ಟು ವಿಷಯಗಳನ್ನ ನಾನೇನ್ ಮಾತಾಡ್ಬೇಕಂತೇಳಿ ನನ್ನ ಮನಸ್ಸಿನೊಳಗಿತ್ತು ಅದು ಎಲ್ಲನೂ ಸರ್ ಅವ್ರು ಮಾತಾಡ್ಯಾರ. ನಾ ಏನಾರ ಮಾತಾಡಿದ್ರೆ ಆಗ್ತಿತ್ತು, ನಿಮ್ಮ ಮನಸ್ಸಿಗೆ ಎಲ್ಲೋ ಒಂದು ಮನಸ್ಸಿನ ಮೂಲೆಯಲ್ಲಿ ಬೇಜಾರಾಗ್ತಿತ್ತು. ಬಹಳಷ್ಟು ವಿಷಯಗಳು ನಿಮ್ಮೆಲ್ಲರಿಗೂ ಮಾರ್ಗದರ್ಶನ ಮಾಡಿದ್ದಾರೆ. ಮೊನ್ನೆ ಬಸವ ಕಲ್ಯಾಣದ ರಿಫಾ ಆಸ್ಪತ್ರೆಯ ಒಂದು ದುರ್ಘಟನೆಯ ಬಗ್ಗೆ ಆ ಸುದ್ದಿ ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ಯಾಕೆ ಬರಲಿಲ್ಲ ಅಂತ ಹೇಳಿ ನಾನು ಬೇಜಾರು ಮಾಡ್ಕೊಂಡು ಮಾತಾಡೀನಿ. ಆ ಮಾತಿನಿಂದ ಪ್ರಾಮಾಣಿಕವಾದಂತಹ ಪತ್ರಕರ್ತರಿಗೆ ಯಾರಿಗಾದ್ರೂ ನೋವಾಗಿತ್ತು ಅಂದ್ರೆ ನನ್ನ ಮಾತಿನ, ನನ್ನ ಆವೇಶದ ಮಾತುಗಳಿಂದ ನಾನು ಕ್ಷಮೆಯನ್ನ ಕೇಳ್ತೇನೆ. ದಯಮಾಡಿ ಸರ್ ಅವರ ನಿರೀಕ್ಷೆ ಏನಿದೆ, ನಾವು ಸಣ್ಣಾಗಿದ್ದಾಗ ಸಿನಿಮಾ ನೋಡ್ತೀವಿ, ಕನ್ನಡ ಸಿನಿಮಾ. ಅವಾಗ ಪತ್ರಕರ್ತರು ಹೆಂಗಿರ್ತಿದ್ರು ಅಂದ್ರೆ ಒಂದು ಹಳೆ ಜುಬ್ಬ, ಒಂದು ಕೊಳ್ಳಾಗ ಬ್ಯಾಗ, ಒಂದು ಪೆನ್ ನಾವು ನೋಡ್ತಿದ್ವಿ. ಕಾಗದ ಸುಮ್ಮ ಎಳಗಿನ ಸ್ಲಿಪ್ಪರ್ಗಳು ನಾವೇನಾದ್ರು ನೋಡಿ ನೆನಪದ. ಅಂತ ಸಂಸ್ಕಾರದಿಂದ ಬಂದಂತ ಈ ಉದ್ಯಮ ಇವತ್ತು ನಮಗೆ ಪೊಲೀಸರಿಗೆ, IPS ಆಫೀಸರ್ಗೆ, DC ನೋಡ್ರೆ ಭಯ ಆಗಲ್ಲ. ಇವತ್ತಿನ ಪತ್ರಕರ್ತರಿಗೆ ನೋಡ್ರೆ ಎಲ್ಲೋ ಒಂದು ಮೂಲೆ ಭಯದಿಂದ ನಾವು ನೋಡ್ತೀವಿ, ಆ ಗೌರವದಿಂದ ನಾವು ಕಾಣ್ತೀವಿ. ನಾನು ಹೇಳೋ ಮಾತಿನ ತಾತ್ಪರ್ಯ ಅಷ್ಟೇ. ದಯಮಾಡಿ ಆ ಉದ್ಯಮದ ಮೆರಗನ್ನ, ಸೊಬಗನ್ನ ಹೆಚ್ಚಿಸ್ತಕ್ಕಂಥ ಕೆಲಸ ನಿಮ್ಮಿಂದ ಆಗಲಿ. ನಿಮ್ಮಿಂದ ಈ ಸಮಾಜದ ಒಡೆ ಕುಂದುಗಳನ್ನ, ಅಂಕು ಡೊಂಕುಗಳನ್ನ ತಿದ್ದತಕ್ಕಂಥ ಕೆಲಸ ನಿಮ್ಮಿಂದ ಆಗಲಿ. ನಿಮ್ಗೆ ಏನೇ ಬೇಕಾದ್ರೂ ಸರ್, ನಮ್ಮ ಬಸವ ಕಲ್ಯಾಣ ಪತ್ರಕರ್ತರು ನಿಜವಾಗ್ಲೂ ಒಳ್ಳೆಯವರು. 90% ಅವ್ರು ಯಾವುದೇ ರೀತಿ ದೂರುಗಳಾಗಲಿ ಕಂಪ್ಲೇಂಟ್ ಆಗಲಿ ಇಲ್ಲ. ಹಾಗಾಗಿ ಇನ್ನೂ ನಿಮ್ಮಿಂದ ಬೇಕಾದಷ್ಟು ನಿರೀಕ್ಷೆಯನ್ನ ನಾನು ಮಾಡ್ತೇನೆ. ವಿಶ್ವಗುರು ಬಸವಣ್ಣನವರ ಆಶೀರ್ವಾದ ಸದಾ ನಿಮ್ಮೆಲ್ಲರಿರಲಿ, ನಿಮ್ಮೆಲ್ಲರಿಗೂ ಶುಭ ಆಗಲಿ ಅಂತೇಳಿ ಶುಭ ಹಾರೈಸ್ತಾ ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ನಿಮ್ಮ ಧರ್ಮಾಂಗದ ಮಹತ್ವ ಏನು? ರಿಯಲ್ ಹೇಳಿ ಸರ್, ಮನೆ ಮಾರ್ಲೇಬೇಕಂತೇನಿಲ್ಲ. ಇಂಜಿನಿಯರಿಂಗ್ ಆಗಲಿ ಮೆಡಿಕಲ್ ಆಗಲಿ ಪಾರುಲ್ ಯೂನಿವರ್ಸಿಟಿ ಅಫೋರ್ಡಬಿಲಿಟಿ ಇರುವಾಗ ಟೆನ್ಷನ್ ಯಾಕೆ? ಪಾರುಲ್ ಯೂನಿವರ್ಸಿಟಿ.
ಅವ್ರು CP ಮಾಡಿದ್ದಾರೆ, ಅವ್ರ ಕ್ಲಾಸ್ಮೇಟ್ ಎಲ್ಲ ಮೆಹ್ತಾ, ರಮೇಶ್ ಶೆಟ್ಟಿ, ಕೀರ್ತಿ ಚಾಲಕ್ ಎಲ್ಲರೂ ತಹಸೀಲ್ದಾರ್ ಆಗ್ಯಾರ. ಅವ್ರು ಒಳ್ಳೆ ಕೆಲಸಕ್ಕೆ ಲೆಕ್ಚರ್ ಆಗಿ ಈ ಕಡೆ ಬಂದ್ರು ಉಪನ್ಯಾಸಕರಾಗಿ. ಇದು ಇವರು ಆ ಕಡೆ ಹೋದ್ರು ತಹಸೀಲ್ದಾರ್ ಆಗ್ತಿದ್ರು, AC ಆಗ್ತಿದ್ರು. ಅದಕ್ಕಿಂತ ದೊಡ್ಡ ಪೋಸ್ಟ್ ಅದ ಇದು. ವಾರದ 3 ತಾಸು ಒಳ್ಳೆ ಪೋಸ್ಟ್ ಅದ. ಇವತ್ತು ಬೀದರ್ದಿಂದ ಅವರು ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ. ನಾವು Vijay Kumar Shankarappa, Kadamba news, Ravi Kamble, Indian Express marketing officer, Suresh Shetty Kasappa ಅಧ್ಯಕ್ಷರು, ವಕೀಲ್ ಸಾಬ್ ಅಂತ ಕರ್ತೀವಿ, ಮುತ್ತಲಿ ಬಾಬಾ, ಎಲ್ಲ ಸ್ಟಾಫ್ ಬಿಂದಾಸ್.
Video video.
ಮತ್ತೆ ಸಂಪಾದಕ ಸುನೀಲ್ ಬಕ್ಕಪ್ಪ ಬಾವಿಕಟ್ಟಿ, ವಿಜಯ್ ಕುಮಾರ್ ಹೂಗರ್, ನಮ್ಮ ಸಂಚಾರಿ ದೋಸ್ತರು 91 ಸಾಹೇಬರು, ನಮ್ಮ ಬಕ್ಕಪ್ಪ ನಿರ್ಣಯ ನಮ್ಮ ಲೆಕ್ಚರ್ಸ್ ಇದ್ದಾರೆ, ನಮ್ಮ friend Vijay Kumar Patil Erralli, KP school high school head master, ನಮ್ಮ ಬಿರಾದಾರ್ ಸಂಚಾರಿ ಎಲ್ಲರೂ ಅವರಿಗೆ ಸ್ವಾಗತ ಮಾಡಿ ಬೀಳ್ಕೊಡೆ ಸಮಾರಂಭ ಮಾಡ್ತಾ ಇದ್ದೀವಿ. 8 ದಿನದಿಂದ ಮತ್ತು ವಾಪಸ್ ಬರ್ಬೇಕು ಶಿವಕುಮಾರ್ ವೈದ್ಯನಾಥ್ ಕಟ್ಟಂತೆ ನಾವು ಹಾರೈಕೆ ಮಾಡ್ತಾ ಇದ್ದೀವಿ. ಧನ್ಯವಾದಗಳು, ಶುಭವಾಗಲಿ.
ನಲ್ಲಿ ಸುಮಾರು 10 ಅನಧಿಕೃತ ಕೋಚಿಂಗ್ ಸೆಂಟರ್ಗಳು ಈಗಾಗಲೇ ನಡೆದಿದ್ದು ನನಗೆ ತಿಳಿದು ಬಂದಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಹಿಂದಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸುಮಾರು ನೋಟಿಸ್ಗಳನ್ನು ಕೊಟ್ಟಿದ್ದಾರೆ. ನಾನು ಬಂದಾಗಲೂ ಸಹ ನೋಟಿಸನ್ನು ಈಗಾಗಲೇ ಕೊಟ್ಟಿದ್ದೀನಿ. ಆದ್ರೂ ಸಹ ಕೆಲವು ಕಡೆ ಅನಧಿಕೃತ ಕೋಚಿಂಗ್ ಸೆಂಟರ್ಗಳು ನಡೆದಿರುವುದು ತಿಳಿದು ಬಂದಿರ್ತದೆ. ನಾನು ಸಂಬಂಧಪಟ್ಟಂಥ ಕೋಚಿಂಗ್ ಸೆಂಟರ್ದವರಿಗೆ ಈಗಾಗಲೇ ನೋಟಿಸ್ ಕೊಟ್ಟು ಅದನ್ನು ಏನು ಅನುಮತಿ ಪಡಲಿಕ್ಕೂ ಸಹ ಸಾಕಷ್ಟು ಸಲ ಹೇಳಿದಾಗಲೂ ಸಹ ಅವರು ಕೋಚಿಂಗ್ ಸೆಂಟರ್ದವರು ಅನುಮತಿ ತೆಗೆದುಕೊಂಡಿಲ್ಲ. ಈಗ ಅದೇ ಥರ ಕೋಚಿಂಗ್ ಸೆಂಟರ್ಗಳು ನಡೆದಿದ್ದು ತಿಳಿದು ಬಂದಿರ್ತದೆ. ನಾವು ಪೊಲೀಸರ ಒಂದು ನೆರವಿನೊಂದಿಗೆ ನಾವು ಸಂಬಂಧಪಟ್ಟಂಥ ಎಲ್ಲ ಕೋಚಿಂಗ್ ಸೆಂಟರ್ಗಳಿಗೆ ಮತ್ತು ಮೀಡಿಯಾದವರಿಗನ್ನ ಕರೆದುಕೊಂಡು ಹೋಗಿ ನಾವು FIR ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ. ಮುಲಾಜಿಲ್ಲದೆ ಸರ್ಕಾರದ ನಿಯಮದ ಪ್ರಕಾರ ನಾನು ಅವ್ರ ಮೇಲೆ ಕ್ರಮ ಕೈಗೊಳ್ತೇನೆ. ಇದಕ್ಕೆ ಸಂಬಂಧಪಟ್ಟಂಥ ನಾನು ಮಾಹಿತಿಯನ್ನು ಪೊಲೀಸ್ ಇಲಾಖೆಗೆ ಸಹ ಸಲ್ಲಿಸಿದ್ದೀನಿ. ಅವರ ಸಹಕಾರದೊಂದಿಗೆ ಎಲ್ಲ ಕೋಚಿಂಗ್ ಸೆಂಟರ್ಗಳಿಗೆ ನಾನು ಪರ್ಸ್ನಲ್ ಆಗಿ ರೇಡ್ ಮಾಡಿ ಅದನ್ನು ಕ್ರಮ ಕೈಗೊಳ್ಳುವಂಥದ್ದು ಮಾಡ್ತೀನಿ. ಜೊತೆಗೆ ಆ ಸ್ಥಳದಲ್ಲಿಯೇ FIR ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ.
ಇಲ್ಲ, ಕಲಬುರಗಿಯಲ್ಲಿ ನಮ್ಮ ಮೊಮ್ಮಗನ ಹೆಸರಿನಿಂದ, ವರದಾನ ಹೆಸರಿನಿಂದ ಒಂದು ಸಿಲ್ಕ್ ಸೆಂಟರ್ ಓಪನಿಂಗ್ ಮಾಡಿದೆವು. ನಮ್ಮ ಮಗಳು, ದೊಡ್ಡ ಮಗಳು ರಾಜೇಶ್ವರಿ ಶರಣಗೌಡ ಅವ್ರದ್ದು ಅದ. ಓನ್ಲಿ ಸ್ಪೆಷಲ್ ಫಾರ್ ಲೇಡೀಸ್, ಮಹಿಳಾ ಗ್ರಾಹಕರಿಗಾಗಿ ಅಷ್ಟೇ ಇದು ಇದೆ
ಅಂಗಡಿ.
ಅಂಗಡಿ. ಒಂದು ನಮ್ಮ ಮಗಳು, ನಮ್ಮ ಸೊಸೆ ಸಮೃದ್ಧಿ ಬಂದಳ.
ಕಲ್ಯಾಣ ಕರ್ನಾಟಕ ಭಾಗದ ಕರ್ನಾಟಕ ರಾಜ್ಯದ ಕಿರೀಟವಾಗಿರ್ತಕ್ಕಂತಹ ಬೀದರ್ ಜಿಲ್ಲೆ. ಬೀದರ್ ಜಿಲ್ಲೆಯಲ್ಲಿ ಇದೀಗ ಪ್ರಗತಿಯ ಪಥದತ್ತ ಸಾಗುತ್ತಿರುವ ಕೈಗಾರಿಕೆಗಳು. ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಿನ ಹಸನ ಗ್ರಾಮದ ಸಕ್ರಪ್ಪನವರ ಕುಟುಂಬದ ಕೊಡುಗೆ ಪಿಕಪ್ ಗ್ಲೋಬಲ್ ಪೇಂಟ್ ಕಾರ್ಖಾನೆ ಸ್ಥಾಪಿಸುವ ಮೂಲಕ ಬೀದರ್ದಿಂದ ಇಡೀ ರಾಜ್ಯ ದೇಶಕ್ಕೆ ಕೊಡುಗೆಯನ್ನು ನೀಡಿದ್ದಾರೆ. ಇದೀಗ ಬೀದರ್ ನಗರದ ಬೀದರ್ ಭಾಲ್ಕಿ ರಸ್ತೆ ಚೌಳಿ ಗಣೇಶ್ವರ ಅವಧೂತರ ಮಹಾದ್ವಾರದ ಬಳಿ ಇರತಕ್ಕಂತಹ ಪಿಕಪ್ ಗ್ಲೋಬಲ್ ಪೇಂಟ್ ಕಾರ್ಖಾನೆ ಸುಂದರವಾಗಿರ್ತಕ್ಕಂತಹ ಮನೆ, ಕಟ್ಟಡ ಇತ್ಯಾದಿ ಶಾಲಾ ಕಾಲೇಜುಗಳಿಗೆ ಬಣ್ಣ ಹಚ್ಚಲು ಪಿಕಪ್ ಗ್ಲೋಬಲ್ ಪೇಂಟನ್ನೇ ಖರೀದಿಸಿ ಪ್ರೋತ್ಸಾಹಿಸಿ. ನಮ್ಮ ಪೇಂಟ್, ನಮ್ಮ ಜಿಲ್ಲೆ, ನಮ್ಮ ಬೀದರ್, ನಮ್ಮ ರಾಜ್ಯ, ನಮ್ಮ ಭಾರತ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.